ಇವತ್ತು ನಾನು ಸ್ಕೂಲಿಗೆ ಹೋಗ್ತಿದ್ದೀನಿ. ನಾನು ಫಸ್ಟ್ ಟೈಮ್ ಸ್ಕೂಲಿಗೆ ಹೋಗ್ತಿದ್ದೀನಿ. ನಮ್ಮ ಸ್ಕೂಲ್ ಹೆಸರೇನು ಗೊತ್ತಾ?
ಏನು?
ಸ್ಟಾರ್ ಕೆ.
ನಿಂಗಿಷ್ಟ ಆಯ್ತಾ?
ಹೌದು ಫ್ರೆಂಡ್ಸ್, ನಂಗೆ ತುಂಬ ಖುಷಿ ಇದೆ. ಸ್ಕೂಲಿಗೆ ಹೋಗ್ಬೇಕಂತ ತುಂಬ ಇಷ್ಟ.
ಡೌರಾಣಿ.
ನಾನು ಇವತ್ತು ಸ್ಕೂಲಿಗೆ ಹೋಗ್ತಿದ್ದೀನಿ. ಎಲ್ಲಾದ್ರೂ ಫ್ರೆಂಡ್ ಮಾಡ್ಕೊಳ್ತೀನಿ ನಾನು. ನನ್ನ ಫ್ರೆಂಡ್ಸ್ ಅಂದ್ರೆ ತುಂಬಾ ಇಷ್ಟ. ಬಾಯ್ ಬಾಯ್ ಫ್ರೆಂಡ್ಸ್, ನಾನು ಇವತ್ತು ಸ್ಕೂಲಿಗೆ ಹೋಗ್ತೀನಿ.
ನಡಿ.
ಇವತ್ತು ನಾನು ಸ್ಕೂಲಿಗೆ ಹೋಗಿ ಮತ್ತೆ ಮನೆಗೆ ಬಂದು ಮತ್ತೆ ಹೇಳ್ತೀನಿ ಸ್ಕೂಲಲ್ಲಿ ಏನಾಯ್ತು, ಏನ್ ಮಾಡ್ದೆ, ಆಟ ಆಡ್ದ ಅಂತ.
ಹೌದಾ? ಸರಿ ನಡಿ. ಹಾಂ, ಈಗ ಬರಲ್ವಾ?
ವಿ ಅಂತ ನಾವತ್ತಿ.
ಹೌದಾ? ಜಾರಮುಂಡಿಲಿ ಆಟ ಆಡ್ತೀಯಾ?
ಅದೇ ನನ್ನ ಸ್ಕೂಲು ಇದ್ದದ್ದು ಫ್ರೆಂಡ್ಸ್. ಫ್ರೆಂಡ್ಸ್ ಗೊತ್ತಾ ಫ್ರೆಂಡ್ಸ್, ಅದೇ ನನ್ನ ಸ್ಕೂಲಲ್ಲಿ ಇರೋದು. ನೀವು ನೋಡಿಲ್ಲ ಎಷ್ಟಲೇನು. ನಾನು ಸ್ಕೂಲ್ ಮುಗಿಸ್ಕೊಂಡು ಬಂದೆ.
ಏನಾಯ್ತು ಸ್ಕೂಲಲ್ಲಿ?
ಬೈದಿದ್ರು
ಯಾರು ಬೈದ್ರು?
ಟೀಚರ್.
ಯಾಕೆ ಬೈದ್ರು? ಜಾಸ್ತಿ ಗಲಾಟೆ ಮಾಡ್ದಾ, ಅದಕ್ಕೆ ಬೈದಿರೋದು. ಹೋಗುವಾಗ ಫುಲ್ಲು ಜೋಶು, ಬರುವಾಗ ಟುಸ್ಸು. ಗಾಳಿ ಹೋಗಿದೆ ಬರುವಾಗ.
ಏನಂತ ಬೈದ್ರವ?
ಹೋಗುವಾಗ ಫುಲ್ ಜೋಶಲ್ಲಿ ಹೋಗ್ತಾ ಇದ್ಲು. ಬೈದ್ರಂತೆ ಮ್ಯಾಮ್, ಬೈದ್ರಂತೆ ಸ್ಕೂಲಲ್ಲಿ.
ಏನಂತ ಬೈದ್ರು?
ನಾನು ಸ್ಕೂಲಿಗೆ ಹೋಗಲ್ಲ ಈ ವರ್ಷ.
ಹೋಗ ಒಂದೇ ದಿನ ಸ್ಕೂಲಿಗೆ ಹೋಗಲ್ಲಂತೆ.
ಬೇಡ, ಹೋಗ್ಬಿಡೋಣ.
ಇಲ್ಲಿ ಕ್ಯಾಪ್ ನೋಡೋಣ ಹೆಂಗಿದೆ. ಹೊಸ ಕ್ಯಾಪ್ ಇವತ್ತು ಕೊಟ್ಟಿದ್ದಾ?
ಇಲ್ಲಿ.
Wow, super. ಅಲ್ಲಿ ವಾವ್, ಇನ್ನೇನು ಕೊಟ್ರವ? ಅದೆಂತದ್ರಿ?
ಏನು?
ಸೂಪರ್ ಮ್ಯಾನ್ ಅಡ್ಗೆ ಮಾಡ.
ಸೂಪರ್ ಮ್ಯಾನಲ್ಲಿ ಅಡುಗೆ ಮಾಡೋಕ್ಕೆ ಮಗಳು. ಎಲ್ಲಿ ಕತ್ತಿತ್ತು? ಏಪ್ರನ್ ಕೊಟ್ಬಿಟ್ಟಾರೆ. ಅಡುಗೆ ಮಾಡೋದಾ ಸ್ಕೂಲಲ್ಲಿ? ಪೇಂಟ್ ಮಾಡುವಾಗ ಮೈಗೆಲ್ಲ ಆರಿಸ್ಕೊಳ್ತಾರೆ ಅಂತ ಕೊಟ್ಟಿರೋದು.
ಇಲ್ಲಿ.
ಆ್ಯಕ್ಟಿವಿಟಿ ಮಾಡುವಾಗ, ಕ್ರಾಫ್ಟ್ ಮಾಡುವಾಗ. ಸೇಮ್ ಶೆಫ್ ಥರನೇ ಕಾಣ್ತೀಯ.
ಇವತ್ತು ನನ್ನ ಮಗಳು ಶೆಫು ಕಣ, ಇವತ್ತು ಶೆಫು.
ಎಲ್ಲಿ? ವಾವ್,
ಅಮ್ಮ, ನಾನು ನಿನ್ ಜೊತೆ ಅಡ್ಗೆ ಮಾಡ್ತೀನಿ.
ರೆಡಿ.
ದಾದಿ, ನಾನು ನಿನ್ ಜೊತೆ ಊಟ ಇಂದ ಬಡಿಸ್ತೀನಿ, ಕೈ ತುತ್ತಿಂದ.
ಹೌದೇನುವ?
ಹಾ.
ಅಡುಗೆ ಮಾಡಿ ಊಟ ಕೈ ತುತ್ತೆಲ್ಲ ಬಡಿಸ್ತೀಯಾ?
ಹ್ಮ್.
ಎಲ್ಲ ಬರಿಬೇಕಿವು,
ಸೂಪರ್ ನನ್ನ ಮಗಳು.
ಬರೆಯಕ್ಕೆ ಕೊಟ್ಟಾರೆಲ್ಲವ ಕಾಪಿ ರೈಟಿಂಗು.